ನಾನು ಸೂರ ನಾನು ಸೂರ ಅನ್ನನಂತೆ. ಆಮೇಲೆ ಅನ್ನಂತೆ, ನೀನೆಂತ ಸೂರಲೇ ಏನ್ ತಂದ್ಲಂತ, ನೀನೆಂತ ಸೂರ, ಪಕ್ಕದೂರ್ಗೆ ಹೋಗ ಹುಲೆ ಕಟ್ಕೊಂಡ್ ಬ್ಯಾಸೆ ಹೊಡಿತದ ಅವನ್ ಕಣ ಗಣಸು ಅಂದ್ಲಂತ.
ಹ್ಞೂ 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 ಹ್ಞೂ
ಏಯ್ ಕಟೇಲ್ ರೊಟ್ಟಿ ಬತ್ತೀಯ ಅನ್ನಂತ ಅವನು ತಗೊಂಡು ಹೋದ್ನಂತೆ, ಕುದುರೆ ಮೇಲೆ ಹೋದ್ನಂತೆ. ಓ ದೇವ್ ದೇವ್ನಂತ ಹುಲೆ ಹಂಗ ಆ ಆ ನಿನ್ ತಿನ್ಲೋ ನಾನು ತಿನ್ಲೋ ಅನ್ನೋವಂತ ಅಂತ ಹುಲೆ ಕಟ್ಕೊಂಡು ಬ್ಯಾಸೆ ಹೊಡಿತದ್ನಂತೆ, ಮಾಗಿ ಹೊಡಿತದ್ನಂತೆ.
ಹ್ಞೂ
ಆಮೇಲೆ ಅಯ್ಯಯ್ಯಪ್ಪ ಅವ್ನು ನೋಡಿ ಥರ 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 ನಡಿಗ್ಬಿಟ್ನಂತೆ, ಥರ ಥರ ನಡಿಗ್ಬಿಟ್ನಂತೆ. ನಡಿಗಿದ್ನ ಅವ್ನು ಹೇಳಿದ್ನಂತ ಬ್ಯಾಸೆ ನಿಲ್ಸಿ, ಅಲ್ಲೋ ತಾಣ ಹುಲೆ ಕಟ್ಕೊಂಡು ಬ್ಯಾಸೆ ಹೊಡಿತೀಯಲ್ಲೋ, ನಾನೇ ಸೂರ ಅಂತ ಮಾಡಿದ್ದೆ, ನನಗಿಂತ ಸೂರಲ್ಲ ನೀನು ಅನ್ನಂತೆ.
ಹ್ಞೂ
ಹಂಗಾತ, ಏಯ್ ಹೋಗಲೇ ನಾನೇ ಅಂತ ಸೂರ, ಮುಂದ್ಲೂರ್ಗೆ ಹೋಗಲೇ ಮೂಗ್ಬಟ್ಟಿಂದು ಇದು ತೂತೈತಲ್ಲ, ತೂತಿಂದ ಬಾಣ ಹೊಡಿತಾನ ಒಬ್ನು ಹೋಗಲೇ ಅನ್ನಂತೆ. ಹ್ಞೂನಮ್ಮ, ತೂತಿಂದ ಪ್ರಾಣಿಗಳು ಕೊಲ್ತಾನೆ, ಹುಲೆ ಸಿಂಹ ಕರಡಿ ಎಲ್ಲ ಕೊಲ್ತಾನೆ, ಹೋಗಲೇ ನಾನೆಂತ ಸೂರ ಹೋಗಲೇ ಅನ್ನಂತೆ. ಒಲಿಲಿಲಿ ಅಂದು ಮತ್ತೆ ಮುಂದ್ಲೂರ್ಗೆ ಹೋದ್ನಂತೆ. ಮುಂದ್ಲೂರ್ಗೆ ಹೋದ್ಮೇಲೆ ಅವನು ಹೆಂಡ್ತಿ ಪಾಪ ಮೂಗ್ಬಟ್ಟು ತಗ್ಸಿ ನಿಲ್ಲಿಸ್ಕೊಂಡಂತ ಮಟ್ಟಿ ಮೇಲೆ, ದೊಡ್ಡ ಮಟ್ಟಿ ಮೇಲೆ ನಿಲ್ಸ್ಕೊಂಡು ಬಿಟ್ನಂತ. ಈ ತೂತ್ನಾಗಾಸಿ ಬಾಣ ಬಿಟ್ನಂತ ನೋಡು, ಬಾಣ ಬಿಟ್ನಂತೆ.
ಹ್ಞೂ.
ಬಿಟ್ಟಿದ್ದೆ ಸೀದಾ ಒಂದು ಸಿಂಹಗೆ ಹೋಗಿ ಹೊಡಿತಂತೆ. ಒಲಿಯೂ ನಾ ಇಂತಿಂಥರದಾರ, ನಾನು ಪ್ರಪಂಚ ಮೇಲೆ ನೋಡಿದ್ದೇ ಇಲ್ಲ, ನಾನೇ ಹೊಮ್ಮು ಅಂತ ಮಾಡ್ಕೊಂಡಿದ್ದೆ ಅಂತ ಅನ್ನಂತವನು. ಹ್ಞೂ ಹಿಂಗೆ ಹಂಗೆ ನಾನು ನಾನು ಅನ್ನಬಾರ್ದು, ನಾವು ಎಷ್ಟಕ್ಕದೀವೋ ಅಷ್ಟಕ್ಕೆ ನಾವು ಅಂದ್ಕೊಂಡು ತೃಪ್ತಿ ಪಟ್ಕೊಂಡು ಇರ್ಬೇಕು. ಹೌದಾ? ಹ್ಞೂ.